ಕರ್ನಾಟಕ ಕ್ರೈಸ್ತರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ಜಾಗೃತಿ ಬೀದರ್ ಶಾಖೆ ಪರವಾಗಿ ತಮಗೆ ವಂದಿಸ್ತೇನೆ. ಈ ಪತ್ರಿಕಾಗೋಷ್ಠಿ ಕರೆದ ಕಾರಣ ಇಷ್ಟೇ, ಈಗ ನಡೀತಿರುವಂಥ ಕನ್ನಡದಲ್ಲಿ ನಡೆದಂಥ ಜನ ಗಣತಿ ಬಗ್ಗೆ ಮಾತಾಡೋದಿದೆ. ಮುಖ್ಯವಾಗಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯುವ ಈ ಜಾತಿ ಜನಗಣತಿ ಕ್ರೈಸ್ತರಿಗೂ ಬಹಳ ಮಹತ್ವದಾಗಿದೆ. ಯಾಕಂದರೆ ಜಾತಿ ಗಣತಿಯನ್ನು ಕೈಗೊಂಡ ಸರ್ಕಾರ ಕ್ರಿಶ್ಚಿಯನ್ ಸಮುದಾಯದ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೇಳಿದೆ ಮತ್ತು ಒತ್ತನ್ನು ಕೊಟ್ಟಿದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಕ್ರೈಸ್ತರು ನಾವು ಎಷ್ಟು ಜನಸಂಖ್ಯೆಯಲ್ಲಿದ್ದೇವೆ, ಯಾವ ಪರಿಸ್ಥಿತಿಯಲ್ಲಿದ್ದೇವೆ, ನಮ್ಮ ಯುವಕರು ಯಾವ ಸ್ಥಿತಿಯಲ್ಲಿದ್ದಾರೆ, ಎಷ್ಟು ಮಕ್ಕಳು ವಿದ್ಯಾಭ್ಯಾಸ ಹೊಂದಿದ್ದಾರೆ, ಎಷ್ಟು ಜನಕ್ಕೆ ಸರ್ಕಾರಿ ನೌಕರಿಯಲ್ಲಿದ್ದಾರೆ, ಎಷ್ಟು ಜನರು ಕೂಲಿ ಕಾರ್ಮಿಕರಿದ್ದಾರೆ, ಎಷ್ಟು ಜನರು ಬಡತನ ರೇಖೆಯಿಂದ ಕೆಳಗಿದ್ದಾರೆ, ಈ ಎಲ್ಲ ಮಾಹಿತಿಗಳು ನಮಗೆ ಸಿಗ್ತವೆ. ಸೊ ಒಂದು ವೇಳೆ ಈ ಎಲ್ಲ ಮಾಹಿತಿಗಳು ನಾವು ಸರ್ಕಾರಕ್ಕೆ ಕೊಟ್ಟಾಗ, ಸರ್ಕಾರದಲ್ಲಿ ರೆಕಾರ್ಡ್ ಆದಾಗ ಮಾತ್ರ ಮುಂದೆ ನಮ್ಮ ಕಲ್ಯಾಣ ಕಾರ್ಯಕ್ರಮಗಳು ಮಾಡಲಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಎಲ್ಲ ಕ್ರೈಸ್ತರಲ್ಲಿ ನಾನು ಮನವಿ ಮಾಡುವುದೇನೆಂದರೆ, ದಯಮಾಡಿ ಪ್ರತಿಯೊಬ್ಬರು ಈ ಒಂದು ಸರ್ವೆಯಲ್ಲಿ ಜಾತಿ ಜನಗಣತಿಯಲ್ಲಿ ತಪ್ಪದೇ ಭಾಗವಹಿಸಬೇಕು. ತಪ್ಪದೇ ಭಾಗವಹಿಸಿ ಕ್ರೈಸ್ತರು ಇಲ್ಲಿ ಕೇಳಿದಂಥ ಎಲ್ಲ 60 ಕಾಲಂಗಳಿವೆ ಅಂತ ಅನಿಸುತ್ತೆ. 60 ಕಾಲಂಗಳಲ್ಲಿ ಆರಾಮಾಗಿ ತಾವು ಎಲ್ಲವನ್ನು ಮಾಹಿತಿ ನೀಡಬೇಕು.
ಎಲ್ಲರಿಗೆ ನಮಸ್ಕಾರ. ನಾನು ಡಾಕ್ಟರ್ ಪ್ರಮೋದ್ ಚಿದ್ರಿ. ಇಂದಿನ ದಿನಗಳಲ್ಲಿ ಚರ್ಚೆಯಲ್ಲಿ ನಡೀತಕ್ಕಂಥ ಒಂದು ಶೈಕ್ಷಣಿಕ ಸಮೀಕ್ಷಾ ಜಾಗೃತಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಸರ್ಕಾರ ಎಲ್ಲರಿಗೆ ಜಾತಿ ಬಗ್ಗೆ ಇಂದು ನಡೀತಕ್ಕಂಥ ಒಂದು ಸಮೀಕ್ಷೆಯಲ್ಲಿ ಕ್ರೈಸ್ತರಿಗೋಸ್ಕರ ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೈಸ್ತರು ತಮ್ಮ ಧರ್ಮದ ಬಗ್ಗೆ ಈ ಸಮೀಕ್ಷೆಯಲ್ಲಿ ಕ್ಲಿಯರ್ ಆಗಿ ತಮ್ಮ ಧರ್ಮ ಮತ್ತು ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಸರ್ಕಾರ ಒಂದು ಕೈಗೊಳ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಇದು ಅನುವಾಗ್ತದೆ. ನಮ್ಮ ಜಾತಿ ಜನ ಈ ಸಂಖ್ಯೆ ಎಷ್ಟಿದೆ, ರಾಜಕೀಯ ಲಾಭ ಆಗಲಿ, ಇನ್ನು ಇತರ ಅನೇಕ ಯಾವುದೇ ಸರ್ಕಾರದ ಯೋಜನೆಗಳನ್ನು ಮಾಡುವಲ್ಲಿ ಈ ಸಮೀಕ್ಷೆ ಸಹಾಯವಾಗ್ತದ. ಈ ಒಂದು ಸರ್ಕಾರ ಕೈಗೊಂಡಂಥ ಈ ಒಂದು ಕಾರ್ಯಕ್ರಮ ಸ್ವಾಗತಾರ್ಹ ಇದೆ. ನಾವು ಇದು ಒಂದು ಸರ್ಕಾರಕ್ಕೆ ಸಂಪೂರ್ಣವಾದ ಬೆಂಬಲ ಕೊಟ್ಟು ಈ ಒಂದು ಜಾತಿ ಸಮೀಕ್ಷೆ ಇದರಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಎಲ್ಲದರ ಒಂದು ಧಾರ್ಮಿಕ ಒಂದು ಇದು ಜಾತಿ ಪಿಕ್ಚರ್ ಕ್ಲಿಯರ್ ಆಗಿ ಇಲ್ಲಿ ಸಿಗ್ತದೆ ನಮ್ಗೆ. ಯಾವ ಜಾತಿಯವರು ಎಷ್ಟು, ಈ ಜಾತಿಗೆ ಯಾವ ಸರ್ಕಾರ ಸವಲತ್ತು ಬೇಕು, ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಈ ಒಂದು ಎಲ್ಲ ಕ್ಷೇತ್ರಗಳಲ್ಲಿ ಸಹಾಯ ಆಗ್ತದ. ನಮ್ಮ ಕ್ರೈಸ್ತಿಯನ್ರು ತಮ್ಮ ಜಾತಿ ಮತ್ತು ಇತರ ಕಾಲಮ್ಗಳಲ್ಲಿ ಇರ್ತಕ್ಕಂಥ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಕ್ರೈಸ್ತರಾಗಿ ಭರಿಸಿ ಇದರ ಒಂದು ಲಾಭ ಪಡಿಬೇಕಂತ ಹೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಪ್ರಮೋದ್ ಚಿದ್ರಿ.